ಆ ಭಾವನೆಗೆ ಮಹಾಜ್ಞಾನಿಗಳಾದ ಮಹಾತ್ಮ ಕಡಕೋಳದ ಮಡಿವಾಳಪ್ಪನವರ ಪುಣ್ಯಪಾದಕ ನಮನಗಳನ್ನು ಸಮರ್ಪಣೆ ಮಾಡಿ, ಎನ್ನಾರಾಧ್ಯ ದೇವರಾದ ಗದುಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗುರುವರ್ಯರ ಪುಣ್ಯಪಾದಕ ನಮನವನ್ನು ಸಮರ್ಪಿಸುವುದರೊಂದಿಗೆ ಗುರುಪಾದ ಭಕ್ತಿಯಿಂದ ಎನ್ನ ಮಸ್ತಕದ ಮೇಲೆ ಪೊತ್ತು ಈ ವೇದಿಕೆಯಲ್ಲಿ ಈ ವೇದಿಕೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ನೀಡಿ ದರ್ಶನ ಭಾಗ್ಯವನ್ನು ನೀಡಲಿರುವ ಪೂಜ್ಯಪಾದರು ಶ್ರೀ ರೀತಿಯಾಗಿ ಶ್ರೀ ಐರ್ ಸಂಘದ ಪರಮ ಪೂಜ್ಯರು, ಅತನೂರಿನ ಪರಮ ಪೂಜ್ಯರು, ಮಳ್ಳಿಯ ಪರಮ ಪೂಜ್ಯರು, ಅದೇ ರೀತಿಯಾಗಿ ಶ್ರೀ
ನೀ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹಾಕೋಬೇಕು, ಆ ಕಡೆ ಹಾಯ್ದು ಬರ್ತದೆ. ಮುಂದಕ್ಕೆ ಹಾಕೋ. ಹಿಂದೆ ಹಾಯ್ ತಿರ್ಗಾಡ್ತಾರೆ, ಇಲ್ಲಿ ಮುಂದೆ ತಿರ್ಗಾಡ್ತಾರೆ, ಕಟ್ ಕಟ್ ಬರ್ತದೆ ನಾವು.
ಚಬನೂರಿನ ಜ್ಯೋತಿಷ್ಯ ರತ್ನ ಪರಮ ಪೂಜ್ಯ ಚಬನೂರಿನ ಪರಮ ಪೂಜ್ಯರು, ಕಡೆಚೂರದ ಪರಮ ಪೂಜ್ಯರು ಹಾಗೂ ಆಲ್ಮೇಲದ ಆಲ್ಮೇಲದ ಪರಮ ಪೂಜ್ಯರು, ಹೋತಪೇಟದ ಪರಮ ಪೂಜ್ಯರು, ಅದೇ ರೀತಿಯಾಗಿ ಶರಣ ಸಿರಿಸಿಗೆಯ ಹಾಗೂ ಗಜೇಂದ್ರಗಡ ಗುಳೇದಗುಡ್ಡದ ಪೂಜ್ಯರು, ಇವರೆಲ್ಲರಿಗೂ ಒಮ್ಮೆ ಜೋರಾಗಿ ಚಪ್ಪಾಳಿ ತಟ್ಟಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಪುಸ್ತಕ ಬಿಡುಗಡೆ ಮಾಡುವುದರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಜನಪ್ರಿಯ ಶಾಸಕರಾದ ಶ್ರೀ ಡಾಕ್ಟರ್ ಅಜಯ್ ಸಿಂಗ್ ಶಾಸಕರು ಜೇವರ್ಗಿ ಇವರುಗಳಿಗೆ ಜೋರಾಗಿ ಚಪ್ಪಾಳಿ ತಟ್ಟಿ ಧನ್ಯವಾದದೊಂದಿಗೆ ಒಟ್ಟಾರೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಎಲ್ಲ ಗಣ್ಯಮಾನ್ಯರನ್ನ ಹಾಗೂ ಉಪನ್ಯಾಸಕರನ್ನ, ಸಾಹಿತಿಗಳನ್ನ ಶರಣುಗಳನ್ನು ಸಮರ್ಪಣೆ ಮಾಡಿ ಈಗ ಪ್ರಾರ್ಥನೆಯೊಂದಿಗೆ ಇಂದಿನ ಕಾರ್ಯಕ್ರಮ ಪ್ರಾರಂಭ. ನಾನಗೌಡ ಪಾಟೀಲ್ ಕಣ್ಣುಗುಡ್ಡಾಳ್ ಇವರುಗಳು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ಬಸವರಾಜ ಮಳ್ಳಿಯವರು ತಬಲಾ ಸಾಥಿ ನೀಡಬೇಕು. ಇವರ ಪ್ರಾರ್ಥನೆಯೊಂದಿಗೆ ಇಂದಿನ ಕಾರ್ಯಕ್ರಮ ಪ್ರಾರಂಭ.
ಅವರಿಗೂ ಕೂಡ ಪಾದಕಮಲಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ಶ್ರೀ ಶಟಸ್ಥಲ ಬ್ರಹ್ಮಿ ಕಂಠ ಶಿವಾಚಾರ್ಯರು ಹಿರೇಮಠ್ ನಾಗಣಸೂರು ಇವರು ಇವರಿಗೂ ಕೂಡ ಪೂಜ್ಯರಿಗೆ ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ವೇದಿಕೆಯ ಸಮ್ಮುಖ ಶ್ರೀ ಮಣಿಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಯಡ್ರಮಿ ಪೂಜ್ಯರಿಗೆ ಪಾದಕಮಲಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಶಟಸ್ಥಲ ಬ್ರಹ್ಮ ಚಂದ್ರಗುಂಡ ಶಿವಾಚಾರ್ಯರು ಹೊನ್ನಕಿರಣಗಿ ಪೂಜ್ಯರಿಗೆ ಕೂಡ ಈ ವೇದಿಕೆಗೆ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಶ್ರೀ ಶಟಸ್ಥಲ ಬ್ರಹ್ಮ ಚಂದ್ರಶೇಖರ್ ಶಿವಾಚಾರ್ಯರು ಸಂಸ್ಥಾನ ಮಠ ಆಲ್ವೇಲ್ ಪೂಜ್ಯರಿಗೆ ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತಾ, ಹಾಗೆಯೇ ಪೂಜ್ಯ ಶ್ರೀ ಚನ್ನಮಲ್ಲ ಮಹಾಸ್ವಾಮಿಗಳು ಗೋಳ ಕುಕ್ನೂರು ಪೂಜ್ಯರಿಗೆ ಕೂಡ ನಾನು ಭಕ್ತಿಪೂರ್ವಕವಾಗಿ ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ್ ಶಿವಾಚಾರ್ಯರು ಹಿರೇಮಠ ಅಯರ್ ಸಿಂಗ್ ಈ ಪೂಜ್ಯರಿಗೆ ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಜ್ಯೋತಿಷ್ಯ ರತ್ನ ಶ್ರೀ ರಾಮಲಿಂಗಯ್ಯ ಹಿರೇಮಠ ಚಬನೂರ್ ಪೂಜ್ಯರಿಗೆ ಕೂಡ ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಶಟಸ್ಥಲ ಬ್ರಹ್ಮ ವೀರ ಮಹಾಂತ ಶಿವಾಚಾರ್ಯರು ಶ್ರೀ ಗುರು ಮಹಾಂತೇಶ್ವರ ಮಠ ಚಿಮಳಗೇರಿ ಪೂಜ್ಯರಿಗೆ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ವೇದಿಕೆಗೆ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಬಸಣ್ಣ ಮುತ್ಯ ಸಾಂಬಪ್ರಭು ಮಠ ತಾಳಿಕೋಟಿ ಪೂಜ್ಯರಿಗೆ ಕೂಡ ಈ ವೇದಿಕೆಗೆ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅರ್ಜುನಿಗೆ ಮಠದ ಆಲ್ಮೇಲೆ ಅರ್ಜುನಿಗೆ ಮಠದ
ಅದೇ ರೀತಿಯಾಗಿ ಆಲ್ಮೇಲದ ಪೂಜ್ಯರು ಪೂಜ್ಯರಿಗೆ ಪಾದಕಮಲಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಶಿವಲಿಂಗ ಶರಣರು ಹೋತ್ಪೇಟ್ ಪೂಜ್ಯರಿಗೆ ಕೂಡ ಅವರ ಪಾದಕ್ಕೆ ನಮನಗಳನ್ನು ಸಲ್ಲಿಸಿ ಈ ವೇದಿಕೆಗೆ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೇಳಿ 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 ಆ ಜ್ಯೋತಿಷ್ಯ ರತ್ನಶ್ರೀ ರಾಮಲಿಂಗ ಹಿರೇಮಠ ಪೂಜ್ಯರಿಗೆ ಕೂಡ ವೇದಿಕೆಗೆ ತುಂಬು ಹೃದಯದ ಸ್ವಾಗತ. ಅದೇ ರೀತಿಯಾಗಿ ಈ ಒಂದು ವೇದಿಕೆಗೆ ನಮ್ಮ ಜೇವರ್ಗಿ ತಾಲೂಕಿನ ಇದು ಬಂದಿದೆ ಹ್ಮ್ ಈ ಒಂದು ಜೇವರ್ಗಿ ತಾಲೂಕಿನ ಶ ಜನಪ್ರಿಯ ಶಾಸಕರು ಹಾಗೂ ಕೆ ಕೆ ಆರ್ ಡಿ ಬಿಯ ಅಧ್ಯಕ್ಷರಾದಂಥ ಶ್ರೀ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ಈ ವೇದಿಕೆಗೆ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ದೊಡ್ಡಪ್ಪ ಅದೇ ರೀತಿಯಾಗಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಅಧ್ಯಕ್ಷರ ಕಲಬುರಗಿ ಇವರು ಶಿವರಾಜ್ ಪಾಟೀಲ್ ರದ್ದೇವಾಡಗಿ ಅವರು ಅವರು ಕೂಡ ಈ ವೇದಿಕೆಗೆ ನಾನು ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಲ್ನಾಥಗೌಡ ಮಲ್ನಾಥಗೌಡ ಪಾಟೀಲ್ ಯಲಗೋಡ ಹಿರಿಯರಾದಂಥ ಅವರಿಗೂ ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾಗಣಿಗೇರಿ ಏನು ಹೆಸರು ಹಾ ಬಸವಗೌಡ ಬಿ ಬಿರಾದಾರ್ ಮಾಗಣಗೇರಿ ಕಾಂಗ್ರೆಸ್ ಮುಖಂಡರು, ಇವರು ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಶ್ರೀ ಸಂತೋಷ್ ಪಾಟೀಲ್ ಡಂಬಳ್ ಕರ್ವೆ ಅಧ್ಯಕ್ಷರು, ಇವರು ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ
ಮಲ್ಲಪ್ಪ ಸಾಲಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ.
ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಮಲ್ಲ ಮಲ್ಲಣ್ಣಪ್ಪ ಸಾಲಿ ಅವರಿಗೆ ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ರೇವಣ ಸಿದ್ದಪ್ಪ ಸಂಕಾಲಿ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಸದಸ್ಯರು ಕ್ಷಮಿಸಬೇಕು, ಜಿಲ್ಲಾ ಪಂಚಾಯತಿ ಸದಸ್ಯರು ಶ್ರೀ ಅಪ್ಪಸಾಬ್ ಪಡಶೆಟ್ಟಿ ಹಂದಿಗನೂರು ಕಾಂಗ್ರೆಸ್ ಮುಖಂಡರು, ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀ ಹನುಮಂತರೇಗೌಡ ಪೊಲೀಸ್ ಪಾಟೀಲ್ ವರ್ವಿ ಇವರಿಗೂ ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತಾ, ಹಾಗೆ
ವಿಜಯಕುಮಾರ್ ವಿಜಯಕುಮಾರ್ ಕೆ ಹಿರೇಮಠ,
ಅದೇ ಶ್ರೀ ವಿಜಯ್ ಕುಮಾರ್ ಕೆ ಹಿರೇಮಠ ಹುಲ್ಲೂರು ಇವರಿಗೂ ಕೂಡ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಇನ್ನೊಬ್ಬರು ಯಾರು ಬಿಟ್ಟೆ ಬಂದಿಲ್ಲ. ಅದೇ ರೀತಿಯಾಗಿ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಕಡಕೋಳ್ ಕರ್ನಾಟಕ ಸರ್ಕಾರದ ರಂಗ ರಂಗಾಯಣ ನಿರ್ದೇಶಕ ದಾವಣಗೆರೆ ಇವರು ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ವಿಜಯ್ ಕುಮಾರ್ ಪಾಟೀಲ್ ತೆಗಲತಿಪ್ಪಿ ಇವರಿಗೆ ಕೂಡ ಸಾಹಿತಿಗಳು, ಇವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಅಧ್ಯಕ್ಷ ಅದೇ ರೀತಿಯಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರುಕುಂ ಪಟೇಲ್ ಇಜೇರಿ ಇವರಿಗೆ ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಹಿರಿಯರು ಆದಂಥ ಕಾಂಗ್ರೆಸ್ ಮುಖಂಡರು ಕೂಡ ಆದಂಥ ವಸಂತರಾಯ್ ನರಮೋಳಿ ಇವರಿಗೆ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. K K Mulla Sab, M A Mulla Sab ಇವರಿಗೆ ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ವೇದಿಕೆಯಲ್ಲಿ ಆಸೀನರಾದಂಥ ಚಂದ್ರಶೇಖರ್ ಮುತ್ಯ ಪುರಾಣಿಕ್ ಅವರಿಗೆ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ರಾಜಕೀಯ ಡಾಕ್ಟರ್ ಮೀನಾಕ್ಷಿ ಬಾಳಿ ಅವರಿಗೆ ಕೂಡ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತೇನೆ.
ಮಲ್ಲಿಕಾರ್ಜುನ್
ಶ್ರೀ ಪ್ರಕಾಶ್ ದೊರೆ ಇವರಿಗೆ ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಬಸನಗೌಡ ಯಮನಪ್ಪಗೌಡ ಮಾಲಿ ಪಾಟೀಲ್ ಇವರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಸೇವಾ ಭವನ ಅದೇ ರೀತಿಯಾಗಿ ಮತ್ತ ವಿಜಯ್ ಕುಮಾರ್ ಮುತ್ತೆ ಅವರಿಗೂ ಕೂಡ, ಕೊಲ್ಲೂರು ಮುತ್ತೆ ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತ.
ಮಲ್ಲಿಕಾರ್ಜುನ್
ಹಾಗೆ ವೇದಿಕೆ ಮೇಲೆ ಆಸೀನರಾದಂತ ರಾಜಕೀಯ ಗಣ್ಯಾತಿ ಗಣ್ಯರಿಗೂ, ಶರಣರಿಗೂ, ಸಾಹಿತಿಗಳಿಗೂ ಕೂಡ, ಎಲ್ಲರಿಗೂ ಕೂಡ ಈ ವೇದಿಕೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಸಂಗೀತ ಕಲಾವಿದರಿಗೂ, ಹಾಗೆ ಈ ಒಂದು ಏಳು ದಿನ ಪರ್ಯಂತರ ಈ ಪ್ರವಚನ ಹೇಳಿಕೊಂಡು ಬಂದಂತಹ ಗವಾಯಿಗಳು ಕೂಡ, ಹಾಗೆ ಈ ಈ ಒಂದು ವೇದಿಕೆಯಲ್ಲಿ ಪತ್ರಿಕಾ ವರದಿಗಾರಿಕರು ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ, ಪೊಲೀಸ್ ಇಲಾಖೆಗೂ ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ಈ ಒಂದು ಕಡಕೋಳ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯರ ಅನೇಕ ಭಕ್ತರು ಕೂಡ ಇಲ್ಲಿದ್ದಾರೆ. ಅವರಿಗೂ ಕೂಡ, ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಈ ವೇದಿಕೆಗೆ ತುಂಬ ಹೃದಯ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ವೇದಿಕೆಯಲ್ಲಿ ಅದರಾಗ ಈ ವೇದಿಕೆಯೊಳಗೆ ಸ್ವಾಗತ ಮಾಡೋದಂದ್ರೆ ಬಹಳಷ್ಟು ಕಷ್ಟದ ಮಾತು. ಅದು ಏನಾಗಿರ್ತದೆ ಅಂತಂದ್ರೆ ಇವತ್ತಿನ ಅತಿಥಿಗಳು ಅಂತಲ್ಲ, ಆ ಸ್ವಾಮಿಗಳು ನಮ್ಮವರು, ಮಠ ನಮ್ಮದು ಅನ್ನುವ ಭಾವದೊಳಗೆ ನಿನ್ನೆಯವರು ಇವತ್ತಿರ್ತಾರೆ, ಪ್ರಾರಂಭದವರು ಇವತ್ತಿರ್ತಾರೆ. ಬಹುಶಃ ಹೊರಗಿನವರು ಇವರು ಯಾರು ಅಲ್ಲಲ್ಲ, ಇವರೆಲ್ಲರೂ ನಮ್ಮವರೇ. ಅದಕ್ಕಾಗಿ ಜೋರಾಗಿ ಚಪಾಳಿ ತಟ್ಟೋಣ. ಒಂದು ವೇಳೆ ಹೆಸರು ಬಿಟ್ಟರು ಅದು ಮಠ ನಮ್ಮದು ಅನ್ನುವ ಭಾವದೊಳಗೆ ಸಹಕರಿಸಬೇಕು ಅಂತೆ ನಿಮ್ಮೆಲ್ಲರಲ್ಲಿ ವಿನಂತಿಯನ್ನು ತೋರಿ. ಇನ್ನ ಶ್ರೀಮಠವನ್ನು ಯಾವತ್ತೂ ಕೂಡ ಪ್ರೋತ್ಸಾಹಿಸಲಿರುವ, ಯಾವಾಗಲೂ ಆ ಎಲ್ಲರಿಗಾಗಿ ಮಠ, ಮಠಕ್ಕಾಗಿ ಎಲ್ಲರೂ ಅನ್ನುವ ತತ್ವಕ್ಕನುಗುಣವಾಗಿ ತಮ್ಮೆಲ್ಲರಿಗೂ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ ಎರಡು ನೂರ ಎರಡನೇ ಜಾತ್ರಾ ಮಹೋತ್ಸವದ ಧರ್ಮಸಭೆ ದೀಪ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ. ಬಹುಶಃ ಈ ದೀಪ ಬೆಳಗಿಸುವ ಮಹಾಕಾರ್ಯವನ್ನ ಮಾನ್ಯ ಶ್ರೀ ಅಜಯ್ ಶಿಂಗರು ಮುನ್ನಡೆಸಬೇಕು. ಓ ನಿಂಗಣ್ಣ, ಕೋಣಸಿರ್ಸಿಗೆ ನಿಂಗಣ್ಣವರು ವೇದಿಕೆಗೆ ಬರಬೇಕು. ನಿಂಗಣ್ಣ ಕೋಣಸಿರ್ಸಿಗೆ ಅವರು ಆದಷ್ಟು ಬೇಗ ವೇದಿಕೆಗೆ ಬರಬೇಕು.
ಈಗ ಇಬ್ಬರು ಮೂರು ಮಂದಿ ಇದ್ರಲ್ಲಪ್ಪ ತಬಲಾ ವಾದಕರು, ಆದಷ್ಟು ಬೇಗ. ಪೂಜ್ಯರಿಗೆ ಗೌರವ ಸಮರ್ಪಣೆ. ಧರ್ಮ ಶ್ರೀ ಚಿಣವಿಗೇರಿಯ ಪರಮ ಪೂಜ್ಯರಿಗೆ ಶ್ರೀ ಸಂಗೀತ ಪೂಜ್ಯರಿಗೆ
ವ್ಯಕ್ತಿಯ ಬದುಕನ್ನು ಬಗೆದು ನೋಡಿರ್ತಕ್ಕಂಥ ಪುಸ್ತಕ ಇದಾಗಿದೆ. ಈಗ ಡಾಕ್ಟರ್ ಮೀನಾಕ್ಷಿ ಬಾಳೆಯವರು ತಮ್ಮ ಅನುಭವದ ನಾಲ್ಕು ಮಾತುಗಳನ್ನ ಈ ಕೃತಿಯನ್ನು ಕುರಿತು ಮಾತನಾಡ್ತಾರೆ. ಬಹಳ ಸಮಯ ಇಲ್ಲ. ಅದಕ್ಕೂ ಮುಂಚೆ ಶಾಸಕರು ಮತ್ತು ನಮ್ಮ ಶಿವರಾಜ್ ಕೆಲವು ಮಾತುಗಳನ್ನ ಹೇಳುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಗುತ್ತದೆ.
ದಾಸೋಹದ ಸೇವೆಯಲ್ಲಿರುವ ಸಂಜುದಾದ ತಿವಾರಿ ವರ್ವಿಯವರು, ಇವರು ಕೂಡ ಆ ವೇದಿಕೆಗೆ ಬಂದು ಪ್ರಶಸ್ತಿಯನ್ನು ಸ್ವೀಕರಿಸಬೇಕು. ಅದೇ ರೀತಿ ದಾಸೋಹದ ಸೇವೆಯಲ್ಲಿ ಹಳ್ಳಪ್ಪ ತಳವಾರ್ ವರ್ವಿಯವರು, ಇವರು ಕೂಡ ಬಂದು ಆಶೀರ್ವಾದವನ್ನ ಸ್ವೀಕರಿಸಬೇಕು. ಅವರವರ ಅವರವ್ರ ಅಡಿಗೆ ನೋಡಿಕೊಳ್ಳಿ. ಅದೇ ರೀತಿಯಾಗಿ ಚನ್ನವೀರಿ ಲಗಳಿ ಯಾಳವಾರವರು, ಮಡಿವಾಳಪ್ಪ ಎಸ್ ಕೋಣಸಿರ್ಸಿಗೆಯವರು, ಶ್ರೀ ಕರಪಗೌಡ ಪೊಲೀಸ್ ಬಿರಾದಾರ್ ಕಡಕೋಳವರು, ಶ್ರೀ ಗೊಲ್ಲಪ್ಪಗೌಡ ಬಿರಾದಾರ್ ಹಂದಿಗನವರು ದಾಸೋಹದ ಸೇವೆಯಲ್ಲಿ ಸೇವೆ ಮಾಡುವಂತವರು, ಮಡಿವಾಳಪ್ಪ ಚೌಧರಿ ಹಂದಿಗನೂರವರು, ಶ್ರೀ ಸಂಜುದಾದ ತಿವಾರಿ ವರವಿಯವರು, ಶ್ರೀ ಹಳ್ಳಪ್ಪ ತಳವಾರ್ ವರವಿಯವರು, ಇವರುಗಳಿಗೆಲ್ಲ ಬಸವನಗೌಡರಿಗೆ ದಾಸೋಹ ಸೇವಾ ರತ್ನ, ಇಡೀ ಜಾತ್ರಾ ಮಹೋತ್ಸವದ ದಾಸೋಹ ನಡೆಸಿದ ಪುಣ್ಯಾತ್ಮರು. ಅದೇ ರೀತಿಯಾಗಿ ಅಪ್ಪರಾಯ ಶರಣರು ವರ್ವಿಯವರುಗಳಿಗೆ ಗುರುಸೇವಾ ರತ್ನ ಪ್ರಶಸ್ತಿ, ಮಡಿವಾಳಪ್ಪ ಗುರುಸಿದ್ದಪ್ಪ ಯಾಳವಾರ್ ಸಾಕಿನ ಅಂಕಲಿಗೆಯವರಿಗೆ ದಾಸೋಹ ಸೇವಾ ಪ್ರಶಸ್ತಿ, ಅದೇ ರೀತಿಯಾಗಿ ಶ್ರೀ ಮಾರುತಿ ಬಿ ಕವಲ್ ಕವಲ್ದಾರ್ ಕಡಕೋಳ ಅವರುಗಳಿಗೆ ಸೇವಾರತ್ನ ಪ್ರಶಸ್ತಿ, ಅದೇ ರೀತಿ ಶ್ರೀ ಚನ್ನವೀರ ಇ ಲಗಳಿ ಇವರುಗಳಿಗೆ ದಾಸೋಹ ಸೇವಾ ಪ್ರಶಸ್ತಿ, ಮಡಿವಾಳಪ್ಪ ಎಸ್ ಕೋಣಸಿರ್ಸಿಗೆ ಅವರುಗಳಿಗೆ ದಾಸೋಹ ಸೇವಾ ಪ್ರಶಸ್ತಿ, ಶ್ರೀ ಕರೆಪ್ಪಗೌಡ ರತ್ನ ಪ್ರಶಸ್ತಿ, ಗೊಲ್ಲಾಳಪ್ಪಗೌಡ ಬಿರಾದರ ಹಂದಿಗನೂರು ಇವರುಗಳಿಗೆ ಗುರುಸೇವಾ ರತ್ನ ಪ್ರಶಸ್ತಿ, ಮಡಿವಾಳಪ್ಪ ಚೌಧರಿ ಹಂದಿಗನೂರು ಇವರುಗಳಿಗೆ ಗುರುಸೇವಾ ರತ್ನ ಪ್ರಶಸ್ತಿ, ಶ್ರೀ ಸಂಜುದಾದ ತಿವಾರಿ ವರ್ವಿ ಅವರುಗಳಿಗೆ ಗುರುಸೇವಾ ರತ್ನ ಪ್ರಶಸ್ತಿ, ಶ್ರೀ ಹಳ್ಳಪ್ಪ ತಳವಾರ ವರ್ವಿ ಇವರುಗಳಿಗೆ ಗುರುಸೇವಾ ರತ್ನ ಪ್ರಶಸ್ತಿ, ಶ್ರೀ ಶಿವಣ್ಣ ಈರಪ್ಪ ಚನಗೊಂಡ ಹಂದಿಗನೂರು ಇವರುಗಳಿಗೆ ಗುರುಸೇವಾ ರತ್ನ ಪ್ರಶಸ್ತಿ, ಇವರುಗಳಿಗೆಲ್ಲ ಪ್ರಶಸ್ತಿಯನ್ನು ನೀಡಿದ ಪರಮ ಪೂಜ್ಯರು ಹಾಗೂ ಎಲ್ಲ ಶಾಸಕರ ಮೊದಲುಗೊಂಡು ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಕಾರಣ ಇಷ್ಟೇ, ದಾನ ಮಾಡುವವರ ಮಧ್ಯೆ ಮಾಡುವವರ ಕೊರತೆ.
ಈ ಊರಿನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದಂಥ ಗೋಪಿ ಸರ್ ಅವರು ವೇದಿಕೆ ಬರಬೇಕು. ಪ್ರಸಾದ್ ಸರ್ ಅವರು, ದಾವಡ್ ಸಾಬ್ ಅವರು, ಶಶಿಕಾಂತ್ ಅವರು, ರವಿ ಸರ್ ಅವರು, ಅಪ್ಪು ಸರ್ ಅವರು ವೇದಿಕೆ.
ಸೇವೆ ಹೀಗೆ ಮುಂದುವರಿಯಲಿ ಇವರಿಂದ ಅಂತ ಒಮ್ಮೆ ಅಭಿಮಾನದ ಚಪ್ಪಾಳಿ ತಟ್ಟಿ ಧನ್ಯವಾದಗಳನ್ನು ನೀಡೋಣ. ಈಗ ಅಲ್ಲಿ ಅವ್ರು ಕೊಡಿ.